ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಗುರುಚರಿತ್ರೆಯ ನಲವತ್ತೆರಡನೇ ಅಧ್ಯಾಯ ಕಳೆದ ವಾರ ಮುಗ್ದಿತ್ತು. ಈಗ ನಲವತ್ತ್ ಮೂರನೇ ಅಧ್ಯಾಯ, ಅನಂತ ವ್ರತ ಹಾಗೂ ವ್ರತ ಮಹಿಮೆ. ಸಾಯಂ ದೇವನು ಶ್ರೀ ಗುರುಗಳನ್ನು ಅನಂತ ವ್ರತ ಮಹಿಮೆಯನ್ನು ತಿಳಿಸಿರೆಂದು ಕೇಳಲು ಶ್ರೀ ಗುರುಗಳು ಅನಂತ ವ್ರತ ಹಾಗೂ ವ್ರತ ಮಹಿಮೆಯನ್ನು ವಿವರಿಸಿದರು. ಹಿಂದೆ ಪಾಂಡವರ ವನವಾಸ ಕಾಲದಲ್ಲಿ ಭಗವಾನ್ ಶ್ರೀಕೃಷ್ಣನು ಪಾಂಡವರ ಕಷ್ಟ ಪರಿಹಾರ್ಥವಾಗಿ ಈ ಅನಂತ ವ್ರತವನ್ನು ಸೂಚಿಸಿದನು. ಶ್ರೀಕೃಷ್ಣನು ಯುಧಿಷ್ಠಿರನ್ನು ಕುರಿತು, ಧರ್ಮರಾಯನೇ, ಭಾದ್ರಪದ ಶುಕ್ಲ ಚತುರ್ಥಿಯ ದಿನದಂದು ನನ್ನನ್ನು ಅನಂತನೆಂದು ಪೂಜೆ ಮಾಡು. ಸಪ್ತ ಲೋಕಗಳು, ಸಪ್ತ ಸಾಗರಗಳು, ಸಪ್ತ ಪರ್ವತಗಳು, ಸಪ್ತ ಋಷಿಗಳು, ದ್ವಾದಶಾದಿತ್ಯರು, ಸೂರ್ಯ ಚಂದ್ರರೇ ಅಲ್ಲದೆ ತ್ರಿಮೂರ್ತಿಗಳೂ ಸೇರಿದಂತೆ ಅಣು ಅಣುವಿನಲ್ಲಿಯೂ ನಾನೇ ವ್ಯಾಪಿಸಿದ್ದೇನೆ. ಹೀಗೆ ಅನಂತ ರೂಪಿಯಾದ ನನ್ನನ್ನು ಈ ಹಿಂದೆ ಎಷ್ಟೋ ಜನರು ಪೂಜಿಸಿ ಕಷ್ಟದಿಂದ ಮುಕ್ತರಾಗಿದ್ದಾರೆ. ಈಗ ಅನಂತ ವ್ರತದ ಮಹಿಮೆ. ಕೃತಯುಗದಲ್ಲಿ ಬೈಗಮುನಿ ಎಂ ಬೈಗುಮುನಿಗಳ ಮಗಳಾದ ದೀಕ್ಷಾ ಎಂಬಾಕೆಯು ಸುಮಂತನೆಂಬ ಹೆಸರಿನ ಬ್ರಾಹ್ಮಣನನ್ನು ವಿವಾಹವಾಗಿದ್ದಳು. ಸುಮಂತ ದಂಪತಿಗಳು ಸುಶೀಲಾ ಎಂಬ ಹೆಸರಿನ ಹೆಣ್ಣು ಶಿಶುವಿಗೆ ಜನನವಾಯಿತು. ಸ್ವಲ್ಪ ಕಾಲದ ನಂತರ ದೀಕ್ಷಾ ಮೃತಳಾದಳು. ಮಗು ಸುಶೀಲೆ ಸುಶೀಲೆ ತಬ್ಬಲಿಯಾದಳು. ಅವಳನ್ನು ನೋಡಿಕೊಳ್ಳಲು ತನ್ನಿಂದ ದುಸ್ಸಾಧ್ಯವೆಂದು ತಿಳಿದು ಸುಮಂತನು ಕರ್ಕಶ ಎಂಬಾಕೆಯನ್ನು ವಿವಾಹವಾದನು. ಮಗುವನ್ನು ಪ್ರೀತಿಯಿಂದ ನೋಡಿಕೊಳ್ಳುವ ಸಲುವಾಗಿ ಮನೆಗೆ ಬಂದ ಮಲತಾಯಿ ಮಗುವಿಗೆ ತುಂಬಾ ಹಿಂಸೆ ಕೊಡಲಾರಂಭಿಸಿದಳು. ಹೀಗಿರಲು ಸುಶೀಲಾ ಪ್ರಾಪ್ತ ವಯಸ್ಕಳಾದಳು. ಆಗ ಸುಮಂತನು ಕೌಂಡಿನ್ಯನೆಂಬ ಬ್ರಾಹ್ಮಣನಿಗೆ ಆಕೆಯನ್ನು ಇತ್ತು ವಿವಾಹ ಮಾಡಿ ಕೆಲ ಕಾಲವರೆಗೂ ಮಗಳು ಅಳಿಯನನ್ನು ತನ್ನ ಸ್ವಗೃಹದಲ್ಲೇ ಇರಿಸಿಕೊಂಡನು. ಮೊದಲೇ ಮಲ ಮಲಮಗಳಿಗೆ ತೊಂದರೆ ನೀಡುತ್ತಿದ್ದ ಕರ್ಕಶಾಳ ಕರ್ಕಶಾಳ ತೊಂದರೆ ಮತ್ತಷ್ಟು ಹೆಚ್ಚಾಯಿತು. ಈ ಗೃಹ ಕಲಹದಿಂದ ಬೇಸತ್ತ ಕೌಂಡಿನ್ಯನು ತಾವು ಬೇರೊಂದು ಆಶ್ರಮವನ್ನು ನಿರ್ಮಿಸಿಕೊಂಡು ಹೋಗುವುದಾಗಿ ಹೇಳಿದಾಗ ಸುಮಂತನು ಭಾದ್ರಪದ ಶುದ್ಧ ತ್ರಯೋದಶಿಯವರೆಗೂ ಇದ್ದು ನಂತರ ನೀವು ಹೊರಡಬಹುದು ಎಂದು ಹೇಳಿದಾಗ ಕೌಂಡಿನ್ಯನು ಒಪ್ಪಿದನು. ಅಂದು ಭಾದ್ರಪದ ಶುದ್ಧ ತ್ರಯೋದಶಿ ಪತಿಗೃಹಕ್ಕೆ ಹೊರಟ ಮಗಳಿಗೆ ಬೇಕಾದ ಸಾಮಗ್ರಿಗಳನ್ನು ಸಿದ್ಧಪಡಿಸುವಂತೆ ಸುಮಂತನು ಪತ್ನಿಗೆ ಹೇಳಿದನು. ಆಕೆ ಧಾನ್ಯವನ್ನೆಲ್ಲ ಸಂಗ್ರಹಿಸಿ ಕೋಣೆಯಲ್ಲಿ ಭದ್ರಪಡಿಸಿದಳು. ಮಗಳು ಹೊರಡು ಹೊರಟು ನಿಂತಾಗ ಗೋಧಿಯ ತೌಡು ಉಡಿತುಂಬಿ ಅವಳನ್ನು ಬೀಳ್ಕೊಟ್ಟಳು. ಕೌಂಡಿನ್ಯ ದಂಪತಿಗಳು ಮಧ್ಯಾಹ್ನದ ಹೊತ್ತಿಗೆ ನದಿ ತೀರವೊಂದನ್ನು ತಲುಪಿದರು. ಕೌಂಡಿನ್ಯನು ಸ್ನಾನ ಹನಿಕೆಗಳಿಗಾಗಿ ನದಿಯ ಕಡೆ ಹೊರಟನು. ನದಿಯ ಬಳಿಯಲ್ಲಿ ಸುಂದರ ಮನವೊನ್ ವನವೊಂದಿತ್ತು. ಸುಶೀಲೆಯು ಆ ವನದೊಳಗಿನ ವನದೊಳಗೆ ಅಡಿಯಿಟ್ಟಳು. ಅಲ್ಲಿ ಕೆಲವು ಮುತ್ತೈದೆಯರು ಯಾವುದೋ ವ್ರತವನ್ನು ಆಚರಿಸುತ್ತಿದ್ದರು. ಸುಶೀಲೆಯು ಅದ್ಯಾವ ವ್ರತವೆಂದು ಕುತೂಹಲ ತಡೆಯದೆ ಕೇಳಿದಳು. ಆಗ ಅವರು, ತಾಯಿ, ನಾವು ಮಾಡುತ್ತಿರುವುದು ಅನಂತ ವ್ರತ. ಈ ವ್ರತದ ಆಚರಣೆಯಿಂದ ಸಕಲ ಸೌಭಾಗ್ಯಗಳೂ ಪ್ರಾಪ್ತವಾಗುವುದು ಎಂದು ಹೇಳಿ ಆಕೆಯು ಕೈಯಿಂದಲೂ ವ್ರತಪೂಜೆಯನ್ನು ವಿಧಿಪೂರ್ವಕವಾಗಿ ಮಾಡಿಸಿದರು. ನಂತರ ಸ್ನಾನಾದಿಗಳನ್ನು ಮುಗಿಸಿ ಬಂದ ಕೌಂಡಿನ್ಯನೊಂದಿಗೆ ಸುಶೀಲೆ ಮತ್ತೆ ಪ್ರಯಾಣ ಬೆಳೆಸಿದಳು.
ಪತಿಯೊಂದಿಗೆ ಸ್ವಲ್ಪ ದಾರಿ ಸವೆಸುವಷ್ಟರಲ್ಲಿಯೇ ಅನಂತ ವ್ರತ ಫಲವಾಗಿ ಜನರ ಮೆರವಣಿಗೆಯೊಂದು ಅವರೆದುರ ಅವರೆದುರಾಗಿ ಬಂದಿತು. ಜನರು ಕೌಂಡಿನ್ಯನನ್ನು ಕುರಿತು, ಹೇ ತಪಸ್ವಿ, ನೀವು ಇಂದಿನಿಂದ ನಮ್ಮ ಪ್ರಭು, ಅದೋ ಅಲ್ಲಿ ನೋಡಿ, ಅದೇ ನಮ್ಮ ರಾಜಧಾನಿ, ನೀವೇ ಇನ್ನು ಮುಂದೆ ನಮ್ಮ ದೊರೆಯ ಸ್ಥಾನದಲ್ಲಿ ನಿಂತು ಪ್ರಜೆಗಳನ್ನು ರಕ್ಷಿಸಬೇಕು ಎಂದು ಪ್ರಾರ್ಥಿಸಿದರು. ಜನರ ಪ್ರಾರ್ಥನೆಯನ್ನು ಮನ್ನಿಸಿ ಕೌಂಡಿನ್ಯನು ಆ ರಾಜ್ಯಕ್ಕೆ ಒಡೆಯನಾದ. ಆತನು ಆಳಿದ ರಾಜ್ಯವು ಸುಖೀ ರಾಜ್ಯವಾಯಿತು. ರಾಜಸುಖದಿಂದಾಗಿ ಕುರುಡನಾದ ಕೌಂಡಿನ್ಯನು ಒಮ್ಮೆ ಸುಶೀಲೆಯ ಕೊರಳಲ್ಲಿದ್ದ ಕೆಂಪು ದಾರವನ್ನು ಕಂಡು ಆಕೆ ತನ್ನನ್ನು ವಶೀಕರಣಿಸಿಕೊಳ್ಳಲು ಏನೋ ತಂತ್ರ ಹೂಡಿದ್ದಾಳೆಂದು ತಿಳಿದು ಸಿಟ್ಟಿಗೊಂಡು ಅವಳ ಕೊರಳಿನಿಂದ ಆ ದಾರವನ್ನು ಕಿತ್ತು ತಂದು ಬೆಂಕಿಗೆ ಎಸೆದೇ ಬಿಟ್ಟನು. ಸುಶೀಲೆ ಅನಂತ ವ್ರತದ ಬಗ್ಗೆ ಹೇಳಿದಾಗ್ಲೂ ಅವನು ನಂಬಲಿಲ್ಲ. ಆಗ ಸುಶೀಲೆಯು ಹಾಲನ್ನು ಸುರಿದು ಬೆಂಕಿಯನ್ನು ಶಮನ ಮಾಡಿ ದಾರವನ್ನು ತೆಗೆದುಕೊಂಡಳು. ಮೇರೆ ಮೀರಿದ ಕೌಂಡಿನ್ಯನ ಅಹಂಕಾರದ ಫಲವೆಂಬಂತೆ ಮರುದಿನವೇ ಶತ್ರುರಾಜರು ಆತನ ರಾಜ್ಯದ ಸೂರೆ ಮಾಡಿದರು. ರಾಜ್ಯಭ್ರಷ್ಟನಾದ ಅವನು ದಾರಿದ್ರ್ಯವಶನಾದನು. ದಾರಿದ್ರ್ಯ ಕಾಡಿದಾಗ ಅವನ ಕಣ್ಣು ತೆರೆಯಿತು. ಅನಂತ ವ್ರತದ ದಾರ ಸುಟ್ಟು ಪರಿಣಾಮವಾಗಿ ದಾರಿದ್ರ್ಯ ಆವರಿಸಿಕೊಂಡಿದೆ ಎಂದು ತಿಳಿ ತಿಳಿದನು. ದಿಕ್ಕು ಕಾಣದೆ ದಂಪತಿಗಳು ಅಡವಿ ಪಾಲಾದರು. ಏನು ಮಾಡಲು ತೋಚದೆ ಕೌಂಡಿನ್ಯನು ಹುಚ್ಚನಂತಾದನು. ದಾರಿದ್ರ್ಯ ಸಹಿಸಲಾರದೆ ಪ್ರಾಣತ್ಯಾಗ ಮಾಡಲು ನಿರ್ಧರಿಸಿದನು. ಆಗೊಬ್ಬ ಬ್ರಾಹ್ಮಣನು ಕೌಂಡಿನ್ಯನ ಎದುರಿಗೆ ನಿಂತು, ವಿಪ್ರನೇ, ನಿನ್ ನಿನ್ನ ಅನಂತನನ್ನು ತೋರಿಸುವೆ ಬಾ ಎಂದು ಅವನನ್ನು ಕರೆದೊಯ್ದು ಒಂದು ಗುಹೆಯೊಳಗೆ ನಿಲ್ಲಿಸಿ, ಈಗ ಇದೋ ನೋಡು, ನಾನೇ ಅನಂತ ಎಂದು ಆತ ತನ್ನ ನಿಜ ಸ್ವರೂಪವನ್ನು ತೋರಿಸಿದನು. ಭಗವಾನ್ ಶ್ರೀಕೃಷ್ಣನ ರೂಪವನ್ನು ನೋಡಿ ಸಂತಸದಿಂದ ಆತ ಸ್ತೋತ್ರ ಮಾಡಿ ತಾನು ಮಾಡಿದ ಆ ದುಷ್ಟ ಕೃತ್ಯಕ್ಕೆ ಕ್ಷಮೆಯಾಚಿಸಿದನು. ಭಗವಂತನು ಕೌಂಡಿನ್ಯನ ತಪ್ಪನ್ನು ಕ್ಷಮಿಸಿ ಧರ್ಮಬುದ್ಧಿ, ದಾರಿದ್ರ್ಯನಾಶ ಹಾಗೂ ಶಾಶ್ವತ ವೈಕುಂಠವಾಸಗಳೆಂಬ ಮೂರು ವರಗಳನ್ನು ಅವನಿಗೆ ನೀಡಿ ಅದೃಶ್ಯನಾದನು. ಹೇ ಯುಧಿಷ್ಠಿರೇ, ಅನಂತ ವ್ರತದ ಮಹಿಮೆ ಅಪಾರವಾದದ್ದು. ಈ ವ್ರತವನ್ನು ನೀವು ಆಚರಿಸಿರಿ ಎಂದು ಭಗವಾನ್ ಶ್ರೀಕೃಷ್ಣನು ಪಾಂಡವರಿಗೆ ಹೇಳಿದುದನ್ನು ಶ್ರೀ ಗುರುಗಳು ಸಾಯಂದೇವನಿಗೆ ಹೇಳಿದರು. ಅನಂತ ವ್ರತ ಮಹಿಮೆಯನ್ನು ಶ್ರದ್ಧಾಭಕ್ತಿಗಳಿಂದ ಕೇಳಿ ತಿಳಿದುಕೊಂಡು ಸಾಯಂದೇವನು ಗುರುವಿನ ಆಜ್ಞೆಯನ್ನು ಚಾಚೂ ತಪ್ಪದೆ ಪಾಲಿಸಿದನು. ಶ್ರದ್ಧಾಭಕ್ತಿಗಳಿಂದ ಅನಂತ ವ್ರತವನ್ನು ಆಚರಿಸಿ ಸಾಯಂದೇವನು ತನ್ನ ಪತ್ನಿ ಪುತ್ರರೊಂದಿಗೆ ಶ್ರೀ ಗುರುಗಳನ್ನು ಸೇವಿಸುತ್ತಾ ಗಾಣಗಾಪುರ ಕ್ಷೇತ್ರದಲ್ಲಿಯೇ ನಿಂತರೆಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ನಿರೂಪಿಸುತ್ತಿದ್ದರು ಎಂಬುದಲ್ಲಿಗೆ ಅನಂತ ವ್ರತ ಹಾಗೂ ವ್ರತಮಹಿಮೆ ಎಂಬ ಶ್ರೀ ಗುರುಚರಿತ್ರೆಯ ನಲವತ್ಮೂರನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.